ಬುದ್ಧಗಯ ಬಿ ಟಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಹಳೆಯ ಕಾಯ್ದೆಯನ್ನು ಕೂಡಲೇ ರದ್ದು ಮಾಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತೇವೆ. ಸಂವಿಧಾನ ಜಾರಿ ಸಾವಿರದ ಒಂಬೈನೂರ ಐವತ್ತರಲ್ಲಾದರೂ ಕೂಡ ನಲವತ್ತೊಂಬತ್ತರ ಕಾಯ್ದೆಯನ್ನು ಬರ್ಖಾಸ್ತು ಮಾಡಬೇಕಾಗಿತ್ತು. ದುರುದ್ದೇಶದಿಂದ, ಷಡ್ಯಂತ್ರದಿಂದ ಹುನ್ನಾರವನ್ನು ನಡೆಸಿ ಈ ಕಾಯ್ದೆಯನ್ನು ಮುಂದುವರಿಸಿದ್ದಾರೆ. ಕೂಡಲೇ ಬಿಹಾರ್ ಸರ್ಕಾರ ಈ ಕಾಯ್ದೆಯನ್ನು ರದ್ದು ಮಾಡಬೇಕು, ಜೊತೆಗೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡೋದ್ರ ಮೂಲಕ ಸುಪ್ರೀಂ ಕೋರ್ಟ್ ಮುಖ್ಯವಾಗಿ ಮಧ್ಯಪ್ರವೇಶಿಸಬೇಕು. ಸುಮೋಟ ಕಾಯ್ದೆಯನ್ನು ದಾಖಲಿಸ್ಕೊಂಡು ಈ ಬಿ ಟಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತರ ಕಾಯ್ದೆಯನ್ನು ಬರ್ಖಾಸ್ತು ಮಾಡಬೇಕು ಅಂತ ಇಡೀ ದೇಶಾದ್ಯಂತ ಅನೇಕ ದೇಶಗಳ ಬಿಕ್ಕುಗಳು ಮಾಡ್ತಾ ಅಂತ ಹೋರಾಟ ಬುದ್ಧಗಯದಲ್ಲಿ ನೂರ ನಲವತ್ತಕ್ಕೂ ಹೆಚ್ಚು ದಿನಗಳಾಗಿದೆ. ಆದರೂ ಕೂಡ ಮಳೆ ಮಳೆ ಚಳಿ ಗಾಳಿನಲ್ಲಿ ಅಲ್ಲಿ ಧರಣಿಯನ್ನು ಮಾಡ್ತಿದ್ರು ಕೂಡ ಕಣ್ಣು ಮುಚ್ಚಿ ಜಾಣ ಮೌನವನ್ನು ಈ ಸರ್ಕಾರ ವಹಿಸ್ತಾ ಇದೆ. ಇದು ಸರಿಯಲ್ಲ. ಆದ್ದರಿಂದ ಇಪ್ಪತ್ತೈದು ಇಪ್ಪತ್ತಾರು ಜಂತರ್ ಮಂತರ್ನಲ್ಲಿ ಡೆಲ್ಲಿನಲ್ಲಿ ಬೃಹತ್ ಹೋರಾಟ ನಡೀತದೆ. ಆ ನಂತರ ಬುದ್ಧಗಯದಲ್ಲಿ ಬಹಳ ದೊಡ್ಡ ಹೋರಾಟ ನಡೀತದೆ. ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಯಂಗ್ ಯಂಗ್ಸ್ವಾಮೀಜಿಯವರವರ ನೇತೃತ್ವದಲ್ಲಿ ದೊಡ್ಡ ಹೋರಾಟ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ನಡೀತದೆ. ಈ ಹೋರಾಟಕ್ಕೋಸ್ಕರ ಎಲ್ಲನೂ ಕೂಡ ನಾವು ರಾಜ್ಯಾದ್ಯಂತ ಈಗಲೂ ಮೈಸೂರಲ್ಲಿ ಕಾರ್ಯಕ್ರಮ ಮಾಡಿದ್ದೇವೆ, ಗುಲ್ಬರ್ಗದಲ್ಲಿ ಮಾಡಿದ್ದೇವೆ, ಬೆಂಗಳೂರಲ್ಲಿ ಮಾಡಿದ್ದೇವೆ, ಇವತ್ತು ಬೆಳಗಾವಿಲಿ ಮಾಡಿದ್ದೇವೆ, ಫ್ರೀಡಂ ಪಾರ್ಕಲ್ಲೂ ಕೂಡ ಮಾಡ್ತೇವೆ. ಸಮಸ್ತ ಜನತೆ ಅಂಬೇಡ್ಕರ್ ತತ್ವ ಸಿದ್ಧಾಂತ ಇರೋರು, ಬುದ್ಧ ತತ್ವ ಸಿದ್ಧಾಂತವನ್ನು ಒಪ್ಕೊಂಡ್ರು ಅಂತ ಎಲ್ಲ ದಲಿತ ಸಂಘಟನೆಗಳು ಇದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ದಲೆ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತೇನೆ, ಆಗ್ರಹ ಪಡಿಸ್ತೇನೆ. Republican Party of India B A ರಾಷ್ಟ್ರೀಯ ಅಧ್ಯಕ್ಷ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ.